ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು 1 ಕಪ್ ರವೆ ಯೂಸ್ ಮಾಡಿಕೊಂಡು ಯಾವ ಥರ ಒಂದು ದಿಢೀರ್ ದೋಸೆ ರೆಡಿ ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಸೊ ದೋಸೆ ತುಂಬ ಇಷ್ಟಪಡೋರಿಗೆ ಅಥವಾ ಒಂದು 10 10 ನಿಮಿಷ ಇರೋದು breakfast ಏನಾದರೂ ರೆಡಿ ಮಾಡಬೇಕಲ್ಲ ಅಂತ ಚಿಂತೆಯಲ್ಲಿರುವವರಿಗೆ ಇದೊಂದು breakfast recipe ಅಂತಲೇ ಹೇಳ್ಬೋದು, ಒಂದು ಸೂಪರ್ breakfast recipe ಅಂತಲೇ ಹೇಳ್ಬೋದು. ಹಾಗಾದರೆ 1 ಕಪ್ ರವೆ ಉಪಯೋಗಿಸ್ಕೊಂಡು ಯಾವ ಥರ ಈ ದೋಸೆಯನ್ನು ರೆಡಿ ಮಾಡೋದು ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲನ್ನು ನೋಡ್ತಾ ಇದ್ದೀರಿ ಅವರು ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೇನಾದ್ರು ಇವತ್ತಿನ recipe ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಈ ರೆಸಿಪಿನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನು ಈ ಸೂಪರ್ ಟೇಸ್ಟಿಯಾಗಿರುವ ಕ್ವಿಕ್ ದೋಸೆಯನ್ನು ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ 1 ಕಪ್ ಆಗುವಷ್ಟು ರವೆ ತಗೊಂಡಿದ್ದೇನೆ. ನಾನು ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅಂದರೆ ತುಂಬ ಸಪೂರಕ್ಕೆ ಇರ್ತದೆ ನೋಡಿ, ಸಪೂರ ಸಜ್ಜಿಗೆ ಅಂತ ಹೇಳ್ತಾರೆ ಮಂಗಳೂರು ಕಡೆ ಎಲ್ಲ. ಸೊ ಆ ರವೆ ತಗೊಂಡಿದ್ದೇನೆ. ಸೊ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಅವಲಕ್ಕಿ, ಪೇಪರ್ ಅವಲಕ್ಕಿ ತಗೊಂಡಿದ್ದೇನೆ. ಕಪ್ ಮೆಷರ್ಮೆಂಟಲ್ಲಿ ಇಲ್ಲಿ ತುಂಬ ಇಂಪಾರ್ಟೆಂಟ್. ಯಾವ ಕಪ್ಪಲ್ಲಿ ರವೆ ತಗೊಳ್ತೀರಿ ಅದೇ ಕಪ್ಪಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ ಕೂಡ ತಗೊಳ್ಳಿ. ಹಾಗೆಯೇ 1 ಕಪ್ ಆಗುವಷ್ಟು ಮೊಸರು ಯೂಸ್ ಮಾಡಿದ್ದೇನೆ. ತೆಳ್ಳಗಿರುವ ಮೊಸರು ಕೂಡ ಹಾಕ್ಕೊಳ್ಬಹುದು ಅಥವಾ ಗಟ್ಟಿ ಮೊಸರು ಕೂಡ ಹಾಕ್ಕೊಳ್ಬೋದು. ಸೊ ಮೊಸರು ಯಾವ ಕಪ್ಪಲ್ಲಿ ಹಾಕಿದೆ ನೋಡಿ, ಅದೇ ಕಪ್ಪಿಗೆ 1 ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೇನೆ. ಸೊ ನೀರು ಯಾಕೆ ಬಿಳಿ ಇದೆ ಅಂದರೆ ನಾನು ಮೊಸರು ಹಾಕಿರೋ ಕಪ್ಪಲ್ಲಿ ಹಾಕಿದ್ದೇನೆ ಅದಕ್ಕೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಈ ರೀತಿ ಸಕ್ಕರೆ ಹಾಕೋದ್ರಿಂದ ದೋಸೆಯ ಕಲರ್ ತುಂಬಾ ಚೆನ್ನಾಗಿ ಬರ್ತದೆ. ಸೊ ಹಾಗೆಯೇ ಇನ್ನೂ ಈ ದೋಸೆಯನ್ನು ತುಂಬ ರುಚಿ ಮಾಡಲಿಕ್ಕೋಸ್ಕರ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ನಾನಿಲ್ಲಿ ಹಸಿ ತೆಂಗಿನ ತುರಿಯನ್ನು ಯೂಸ್ ಮಾಡಿದ್ದೇನೆ. ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು, ಬಟ್ ಹಸಿ ತೆಂಗಿನ ತುರಿ ಹಾಕಿದರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಇನ್ನು ಇದನ್ನು ನುಣ್ಣಗೆ ರುಬ್ಬಬೇಕು, ತುಂಬಾ ಒಳ್ಳೆ ಪೇಸ್ಟ್ ಆಗಬೇಕು. ಸೊ ನೋಡಿ, ಈ ರೀತಿ ದೋಸೆ ಹದಕ್ಕೆ ಬರಬೇಕು. ಈ ರೀತಿ ರೆಡಿ ಮಾಡಿದ್ದೇನೆ. ದೋಸೆ ಹದ ಯಾವ ಥರ ಇರ್ತದೆ ನೋಡಿ, ಆ ರೀತಿ ಇರಬೇಕು. ಸೊ ಇನ್ನು ನಾವು 10 ನಿಮಿಷ ಇದನ್ನು ರೆಸ್ಟಿಗೆ ಇಡಬೇಕು. ಅದಕ್ಕಿಂತ ಮುಂಚೆ ನಾನಿದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ಹಾಕ್ತಾ ಇದ್ದೇನೆ. ಸೋಡಾ ಪುಡಿ ಇದು ಆಪ್ಷನಲ್, ನೀವು ಹಾಕದೆ ಕೂಡ ಮಾಡ್ಕೊಳ್ಬಹುದು. ಸೊ ಸೋಡಾ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ರೆಸ್ಟಿಗೆ ಇಡ್ತೇನೆ. 10 ನಿಮಿಷ ಹೀಗೇನೆ ನೆನೆಲಿ. ನಿಮ್ಮ ಹತ್ರ ಟೈಮ್ ಇಲ್ಲದಿದ್ದರೆ ಒಂದು 5 ನಿಮಿಷ ಇಟ್ಟರೂ ಸಾಕಾಗ್ತದೆ. ಅಂದರೆ ಹಂಚು ಬಿಸಿ ಆಗುವಾಗ ನಿಮಗೆ ಇದು ಕೂಡ ನೆಂದಾಗ್ತದೆ. ಸೊ ಹಾಗಾಗಿ ಇದು ತುಂಬಾ ಕ್ವಿಕ್ಕಾಗಿ ಆಗ್ತದೆ.
ನೀವು ಅಕ್ಕಿ ನೆನೆ ಹಾಕಲಿಕ್ಕೆಲ್ಲ ನಿಮಗೆ ಟೈಮ್ ಇಲ್ಲ ಅಥವಾ ನಿಮಗೆ ನೆನಪಿರ್ಲದಿದ್ದರೆ ಈ ಥರ ಒಂದು ದೋಸೆ, ದಿಢೀರ್ ದೋಸೆಯನ್ನು ರೆಡಿ ಮಾಡ್ಕೊಳ್ಬೋದು. ಹಾಗೆಯೇ ಬ್ಯಾಚುಲರ್ಸ್ಗೆ ಎಲ್ಲ ತುಂಬಾ ಈಸಿಯಾಗಿ ಆಗುವಂತಹ ದೋಸೆ ಇದು. ನೋಡಿ, 10 ನಿಮಿಷ ಆದ ನಂತರ ಈ ರೀತಿ ಆಗಿದೆ. ಈ ಹದಕ್ಕೆ ಇರಬೇಕು ದೋಸೆ. ಸೊ ಇನ್ನು ನಾನು ಇದನ್ನು ನಾನ್ ಸ್ಟಿಕ್ ಪ್ಯಾನಲ್ಲಿ, ಅಂದರೆ ತವದಲ್ಲಿ ಕೂಡ ಮಾಡ್ಬೋದು ಅಥವಾ ದೋಸೆ ಹಂಚಿರ್ತದಲ್ಲ ಅದರಲ್ಲಿ ಕೂಡ ಮಾಡಬಹುದು. ನಾನು ಈ ದೋಸೆ ಹಂಚು ತಗೊಂಡಿದ್ದೇನೆ, ದೊಡ್ಡ ಹಂಚಿದು. ಸೊ ಇದರಲ್ಲಿ ಒಂದು 3-4 ದೋಸೆ ಕೂಡ ಮಾಡ್ಬೋದು ಚಿಕ್ಕ ಚಿಕ್ಕದಾದರೆ. ಸೊ ಚೆನ್ನಾಗಿ ಒಮ್ಮೆ ಎಣ್ಣೆ ಸವರ್ತಾ ಇದ್ದೇನೆ ಕರೆಕ್ಟಾಗಿ. ಈ ನಾನ್ ಸ್ಟಿಕ್ಕಲ್ಲೆಲ್ಲ ಎಣ್ಣೆ ಹಚ್ಚದೆ ಕೂಡ ಮಾಡ್ಕೊಳ್ಬಹುದು, ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಮಾಡಬಹುದು. ನಾನಿದಲ್ಲಿ ಇಲ್ಲಿ ಎರಡು ಟೈಪಲ್ಲಿ ದೋಸೆ ಮಾಡಿ ತೋರಿಸ್ತೀನಿ. ಒಂದು ನೋಡಿ, ಈ ರೀತಿ ಒಂದು ಸೌಟು, ಚಿಕ್ಕ ಸೌಟಲ್ಲಿ ದೋಸೆ ಹಿಟ್ಟು ಹಾಕಿದ ನಂತರ ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ನಿಮಗೆ ತೆಳ್ಳಗಿನ ದೋಸೆ ಬೇಕಿದ್ರೆ ಈ ರೀತಿ ಮಾಡ್ಬೋದು, ಅಥವಾ ದಪ್ಪಗಿನ ದೋಸೆ ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅದನ್ನು ಕೂಡ ತೋರಿಸ್ತೇನೆ. ನಾನೀಗ ಒಂದು 3 ದೋಸೆಯನ್ನು ಒಟ್ಟೊಟ್ಟಿಗೆ ಹಾಕಿಬಿಟ್ಟು ಮಾಡ್ತಾ ಇದ್ದೇನೆ. ಈ ಮಕ್ಕಳಿಗೆಲ್ಲ ನೋಡಿ, ಈ ಚಿಕ್ಕ ಚಿಕ್ಕ ದೋಸೆ ಮಾಡಿಕೊಟ್ಟು ತುಂಬ ಇಷ್ಟಪಡ್ತಾರೆ. ಈ 1-1.5 ವರ್ಷದೆಲ್ಲ ಮಕ್ಕಳು ಅವರಾಗಿ ಕೈಯಲ್ಲಿ ತಿನ್ನಲಿಕ್ಕೆ ಇಷ್ಟಪಡ್ತಾರಲ್ಲ, ಸೊ ಆ ಟೈಮಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ದೋಸೆ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮೇಲ್ಗಡೆ ನೋಡಿ, ಈಗ ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನಾದ್ರು ಹಾಕ್ಕೊಳ್ಬಹುದು. ತುಪ್ಪ ಇಷ್ಟಪಡೋರು ತುಪ್ಪ ಕೂಡ ಹಾಕ್ಕೊಳ್ಬಹುದು. ಅಥವಾ ಚಿಕ್ಕ ಮಕ್ಕಳಿಗೆಲ್ಲ ಕೊಡುದಾದ್ರೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಗೇನೆ ಮೇಲಿಗೆ ಹಾಕಿಬಿಟ್ಟು ಹಾಗೆ ಕೂಡ ಮಾಡಿಕೊಡ್ಬಹುದು. ನೋಡಿ, ಈ ರೀತಿ ಫಸ್ಟ್ ಒಂದು ಸೈಡ್ ಫುಲ್ ಚೆನ್ನಾಗಿ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಫ್ರೈ ಮಾಡಲಿಕ್ಕೆ ಇಡಬೇಕು. ಕಲರ್ ನೋಡಿ ಯಾವ ಥರ ಬಂದಿದೆ ಅಂತ, ಸೂಪರ್ ಆಗಿದೆ. ನಾನು ಆಗಲೇ ಹೇಳಿದಾಗೆ ಸಕ್ಕರೆ ಆ್ಯಡ್ ಮಾಡಿದ್ದೇನೆ, ಒಂದೇ ಒಂದು ಸ್ಪೂನ್ ಸಕ್ಕರೆ ಆ್ಯಡ್ ಮಾಡಿದೆ. ಈ ಸಕ್ಕರೆ ಹಾಕೋದ್ರಿಂದ ಈ ರೀತಿ ಒಳ್ಳೆ ಒಂದು ಕಲರ್ ಬರ್ತದೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಮಾಡೋದ್ರಿಂದ ಫಟಾಫಟ್ ಕೂಡ ಆಗ್ತದೆ. ನೋಡಿ, ನೀವು 3-4 ದೋಸೆ ಮಾಡೋದ್ರಿಂದ ಒಂದೇ ಹಂಚಲ್ಲಿ ತುಂಬ ಕ್ವಿಕ್ಕಾಗಿ ಆಗ್ತದೆ. ಸೊ ಟೈಮ್ ಕೂಡ ನಿಮಗೆ ಸೇವ್ ಆಗ್ತದೆ. ನೋಡಿ, ಎಟ್ ಎ ಟೈಮ್ 3 ದೋಸೆ ರೆಡಿ ಆಗಿದೆ. ಮಕ್ಕಳಿಗೆಲ್ಲ ಈ ರೀತಿಯೇ ಮಾಡಿ ಕೊಡ್ಬೋದು. ನೋಡಿ, ಫಟಾಫಟ್ ಅಂತ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಈಗ ಇನ್ನೊಂದು ಟೈಪು ಒಂದೇ ದೋಸೆಯನ್ನು ಯಾವ ರೀತಿ ದಪ್ಪಕ್ಕೆ ಮಾಡೋದು ಅಂತ ತೋರಿಸ್ತೇನೆ. ಏನಿಲ್ಲ, ಇದೇ ಪ್ರೊಸೀಜರ್. ಸ್ವಲ್ಪ ಎಣ್ಣೆ ಸವರಿದ್ದೇನೆ, ಹಾಗೆಯೇ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ. ಸ್ವಲ್ಪ ದಪ್ಪಕ್ಕೆ ಆಗ್ತದೆ ಹಿಟ್ಟು ಜಾಸ್ತಿ ಹಾಕೋದ್ರಿಂದ. ಹಾಗೆಯೇ ನಾವಿದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ಬಿಟ್ಟರೆ ಸಾಕಾಗ್ತದೆ. ಆಗ ದಪ್ಪಗಿನ ದೋಸೆ ರೆಡಿ ಆಗ್ತದೆ. ಸೊ ಇನ್ನು ಇದನ್ನು ಹಾಗೆಯೇ ಕೂಡ ತಿನ್ಕೊಳ್ಬಹುದು. ಅಂದರೆ ಕೊಬ್ಬರಿ ತುರಿ ಕೂಡ ಆ್ಯಡ್ ಮಾಡಿದ್ದೇವಲ್ಲ, ಹಾಗಾಗಿ ಹಾಗೆಯೇ ತಿಂದರೆ ಕೂಡ ತುಂಬಾ ಟೇಸ್ಟ್ ಆಗಿರ್ತದೆ. ಅಥವಾ ನೀವು ಸ್ವಲ್ಪ ಜಾಸ್ತಿ ಕೂಡ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಳ್ಬಹುದು. ಅಥವಾ ಇದು ಉಂಟಲ್ಲ, ಈ ಮಂಗಳೂರು ಕಡೆ ಎಲ್ಲ ಇದಕ್ಕೆ ಈ ಮೀನಿದು ಕರಿ ಇರ್ತದಲ್ಲ ನೋಡಿ, ಅದರಲ್ಲಿ ತಿಂತಾರೆ, ತುಂಬ ಟೇಸ್ಟ್ ಆಗಿರ್ತದೆ. ಸೊ ನಾನ್ ವೆಜ್ ಇಷ್ಟಪಡುವವರು ಈ ರೀತಿ ಮಾಡ್ಕೊಳ್ಬೋದು. ಅದು ಕೂಡ ನೆನ್ನೆದು ಮೀನಿನ ಕರಿ ಇರಬೇಕು, ಆಗ ತುಂಬ ಟೇಸ್ಟ್ ಆಗಿರ್ತದೆ. ಅದು ಬಿಟ್ಟರೆ ನೀವು ಕೊಬ್ಬರಿ ಚಟ್ನಿ ಎಲ್ಲ ಇರ್ತದಲ್ಲ, ಅಂದರೆ ತೆಂಗಿನಕಾಯಿ ಚಟ್ನಿ, ಅದರಲ್ಲಿ ಕೂಡ ತುಂಬ ಟೇಸ್ಟ್ ಆಗಿರ್ತದೆ ದೋಸೆ ತಿನ್ನಲಿಕ್ಕೆ. ಸೊ ಯಾವುದೇ ರೀತಿ ಯಾವುದೇ ಸೈಡ್ ಡಿಶ್ ಇರಲಿ, ದೋಸೆ ಮಾತ್ರ ಸೂಪರ್ ಟೇಸ್ಟಿಯಾಗಿರ್ತದೆ. ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಮಾಡಬೇಕು.
ವಾವ್, ಸೂಪರ್ ಆಗಿರ್ತದೆ. ಖಂಡಿತ ನೀವು ಇದನ್ನು ಮನೇಲಿ ಟ್ರೈ ಮಾಡಬೇಕು. ಇದನ್ನು ಮತ್ತು ಮಾರ್ನಿಂಗ್ breakfast ಗೆ ಕೂಡ ಮಾಡಬಹುದು. ಟೈಮೇ ಇಲ್ಲದಾಗ ಕ್ವಿಕ್ಕಾಗಿ ಮಾಡಬಹುದು ನೋಡಿ. ಹಾಗೆಯೇ ಅಥವಾ ನಿಮಗೆ ಈವ್ನಿಂಗ್ ಮಕ್ಕಳು ಸ್ಕೂಲ್ ಬಿಟ್ಟೆಲ್ಲ ಬರುವಾಗ ಏನಾದ್ರು ದಿಢೀರಾಗಿ ಕ್ವಿಕ್ಕಾಗಿ ಅಮ್ಮ ಜೋರು ಹಸಿವಾಗ್ತಾ ಇದೆ ಏನಾದ್ರು ಮಾಡಿಕೊಡಿ ಅಂತ ಹೇಳುವಾಗ ಬಿಸಿ ಬಿಸಿಯಾಗಿ ದೋಸೆ ರೆಡಿ ಮಾಡಿಕೊಡ್ಬೇಕು. ಆಗ ಹೆಲ್ದಿ ಕೂಡ ಹೌದು, ಇದೊಂದು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ಕ್ವಿಕ್ಕಾಗಿ ದೋಸೆ ಕೂಡ ಆಯಿತು ಅಂತ, ಸೊ ಹೊಟ್ಟೆ ಕೂಡ ಫುಲ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ. ಮಿನಿ ದೋಸೆ ಕೂಡ ಆಗ್ತದೆ ಅಥವಾ ದೊಡ್ಡ ದೋಸೆ ಕೂಡ ಆಗ್ತದೆ, ಒಂಥರ ಮಸಾಲೆ ದೋಸೆ ಕೂಡ ಮಾಡ್ಬೋದು ಇದರಲ್ಲಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತಿನ recipe ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ ಇನ್ನೊಮ್ಮೆ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಸೊ ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಾನು ಹಾಕಿರುವ ಎಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.